ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಈ ಒಂದು ಅರ್ಜುನ್ ನೋವಾ ಟ್ರ್ಯಾಕ್ಟರ್ಗೆ ಡ್ಯೂಜರ್ ಬೇಕಾಗಿದೆ ಸ್ನೇಹಿತರೆ, ಲೆವೆಲ್ ಬ್ಲೇಡ್ ಬೇಕಾಗಿದೆ. ಆ, ಈ ಒಂದು Arjun Nova six zero five D I ಅಂತ ಸ್ನೇಹಿತರೆ ಈ ಒಂದು ಟ್ರ್ಯಾಕ್ಟರು ನೋಡ್ತಾ ಇದ್ದಾರಲ್ಲ, ಈ ಒಂದು ಟ್ರ್ಯಾಕ್ಟರ್ಗೆ ಸೆಕೆಂಡ್ ಹ್ಯಾಂಡ್ ಡ್ಯೂಜರ್ ಬೇಕಾಗಿದೆ. ಆ, ನಿಮ್ಮ ಹತ್ರ ಆ, ಈ ಒಂದು Arjun Nova six zero five D I ಟ್ರ್ಯಾಕ್ಟರ್ನ ಸೆಕೆಂಡ್ ಹ್ಯಾಂಡ್ ಡ್ಯೂಜರ್ ಇತ್ತು ಅಂತಂದರೆ ನೀವು ಕೊಡೋರಿದ್ರೆ, ಅಂದರೆ ಮಾರಾಟಕ್ಕಿದ್ದು ಮಾರಾಟಕ್ಕಿತ್ತಂದರೆ ಆ, ಕೆಳಗೆ ಟೈಟಲ್ನಲ್ಲಿ ಹಾಗೂ ಸ್ಕ್ರೀನ್ ಮೇಲೆ ಈ ಒಂದು ಅರ್ಜುನ್ ನೋವಾ ಟ್ರ್ಯಾಕ್ಟರ್ನ ಓನರ್ ನಂಬರನ್ನು ಕೊಟ್ಟಿರ್ತೀನಿ ಸ್ನೇಹಿತರೆ. ನೀವು ಆ ಒಂದು ಡ್ಯೂಜರನ್ನು ಮಾರೋರಿದ್ದರೆ ಅದಕ್ಕೆ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಸ್ನೇಹಿತರೆ, ಬಿಜಾಪುರ ಡಿಸ್ಟಿಕ್ ಸಿಂದಗಿ, ಬಿಜಾಪುರದ ಸಿಂದಗಿ ಲೊಕೇಶನ್ಗಾದರೆ ಈ ಒಂದು ಆ, Arjun Nova six zero five tractor ಇರುವಂಥದ್ದು ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ಗೆ ಡ್ಯೂಜರ್ ಬೇಕಾಗಿರುವಂಥದ್ದು. ನಿಮ್ಮ ಹತ್ರ ಯಾರ ಹತ್ರ ಸೆಕೆಂಡ್ ಹ್ಯಾಂಡ್ ಡ್ಯೂಜರ್ ಇದ್ದರೆ ತಿಳಿಸಿ. ಒಂದು ಲೊಕೇಶನ್ಗೆ ಬಂದು ಆ ಡ್ಯೂಜರನ್ನು ಖರೀದಿ ಮಾಡ್ತಾರೆ ಸ್ನೇಹಿತರೆ, ಅವರಿಗೆ ಬೇಕಾಗಿದೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನಿತರ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.